ಪ್ರಿಯ ವೀಕ್ಷಕರೇ, C nine KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಕಡೂರು ಗ್ರಾಮ ಪಂಚಾಯಿತಿ ದುರ್ಗಾನಗರದಲ್ಲಿ ನಡೆದ ಅತ್ಯಾಚಾರ ಖಂಡಿಸುತ್ತಾ ಇಂಥ ಹೀನಾಯ ಕೆಲಸ ಮಾಡಿದವರ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ಗಲ್ಲಿಗೇರಿಸಬೇಕೆಂದು ಜಿಲ್ಲಾ ಭೋವಿ ವಡ್ಡರ ಸಮಾಜ ಕಲಬುರಗಿ ಆಗ್ರಹ. ಕಲಬುರಗಿ ಜಿಲ್ಲಾ ಭೋವಿ ವಡ್ಡರ ಸಮಾಜದ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಇಂದು ಪತ್ರಿಕಾಗೋಷ್ಠಿ ಕರೆಯಲು ಕಾರಣವೆಂದರೆ, ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಕಡೂರು ಗ್ರಾಮ ಪಂಚಾಯಿತಿಯ ದುರ್ಗಾನಗರದ ಯುವತಿಯನ್ನು ರಂಗಂಪಲ ನಿರ್ಜನ ಪ್ರದೇಶದಲ್ಲಿ ಅತ್ಯಾಚಾರ ಎಸಗಿದ ಅಲ್ತಾಫ್ ಮತ್ತು ಅವರ ಗೆಳೆಯರನ್ನು ನಡು ರಸ್ತೆಯಲ್ಲಿ ನಿಲ್ಲಿಸಿ ಇಂಥ ಕಾಮುಕರನ್ನು ಗುಂಡಿಟ್ಟು ಕೊಲ್ಲಬೇಕು. ಈ ಕೆಲಸವು ಸರ್ಕಾರ ಮಾಡಬೇಕು. ಅಲ್ತಾಫ್ ಎನ್ನುವ ವ್ಯಕ್ತಿ ಇನ್ಸ್ಟಾಗ್ರಾಮ್ ಮೂಲಕ ಪರಿಚಯವಾಗಿ ಲವ್ ಜಿಹಾದ್ ಮಾಡಿ ಯುವತಿಯನ್ನು ಪುಸಲಾಯಿಸಿ ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಬಂದು ತನ್ನ ಸ್ನೇಹಿತರ ಜೊತೆ ಸಾಮೂಹಿಕ ಅತ್ಯಾಚಾರವನ್ನು ಮಾಡಿರುತ್ತಾನೆ. ಕಾರಣ ಈಗಿನ ಸರ್ಕಾರ ದಿಟ್ಟ ನಿರ್ಧಾರ ತೆಗೆದುಕೊಳ್ಳಬೇಕು. ಕೂಡಲೇ ಸರ್ಕಾರವು ಮತ್ತು ಸಮಾಜ ಕಲ್ಯಾಣ ಇಲಾಖೆ, ಉಡು ಉಡುಪಿ ಜಿಲ್ಲಾ ದಂಡಾಧಿಕಾರಿಗಳು ನೊಂದ ಕುಟುಂಬಕ್ಕೆ ಭದ್ರತೆ ನೀಡಬೇಕು ಮತ್ತು ಕೂಡಲೇ ಸೂಕ್ತ ಪರಿಹಾರ ನೀಡಬೇಕೆಂದು ಜಿಲ್ಲಾ ಭೋವಿ ವಡ್ಡರ ಸಮಾಜದ ಜಿಲ್ಲಾ ಅಧ್ಯಕ್ಷರಾದ ಗುಂಡಪ್ಪ ಸಾಳಂಕೆ ಮತ್ತು ಮುಖಂಡರು ಈ ಮೂಲಕ ಮನವಿ ಮಾಡಿಕೊಳ್ಳುತ್ತಾರೆ. ಇದೇ ಸಂದರ್ಭದಲ್ಲಿ ಭಾಗವಹಿಸಿರುವ ಜಿಲ್ಲಾ ಭೋವಿ ವಡ್ಡರ ಸಮಾಜದ ಹಿರಿಯ ಮುಖಂಡರಾದ ತಿಪ್ಪಣ್ಣ ಒಡೆಯರಾಜ್, ಭೋವಿ ಸಮಾಜದ ನೌಕರರ ಸಂಘದ ಮಾಜಿ ಅಧ್ಯಕ್ಷರಾದ ಸಿದ್ದರಾಮಯ್ಯ ದಂಡೂಲ್ಕರ್, ನಗರಾಧ್ಯಕ್ಷರಾದ ಸಂಜು ಮಂಜುಳ್ಕರ್, ಸಮಾಜದ ಯುವ ಮುಖಂಡರಾದ ರಾಘವೇಂದ್ರ ಲಸ್ಕರೆ, ಕೃಷ್ಣ ಕುಶಲ್ಕರ್, ಸುರೇಶ್ ಕುಶಲ್ಕರ್, ಅರ್ಜುನ್ ಚೌಕ್ಲೆ, ಮಲ್ಲಿಕಾರ್ಜುನ್ ಚೌಧರಿ, ಪರಶುರಾಮ್, ಶ್ರೀಹರಿ ಜಾಧವ್, ಭೀಮಾಶಂಕರ್ ಬಂಕೂರ್, ವರದಿಗಾರರು ಚಂದ್ರಶೇಖರ್ ಚಿತ್ತಾಪುರ್.
ಸಮಾಜದ ಯುವತಿಗೆ ಅತ್ಯಾಚಾರ ಮಾಡಿದ ಆರೋಪಿಗಳನ್ನಿಗೆ ಗಲ್ಲಿಗೇರಿಸಲೇಬೇಕು. ಅತ್ಯಾಚಾರ ಎಸಗಿದ ಕಾಮುಕರನ್ನು ಗಲ್ಲಿಗೇರಿಸಲೇಬೇಕು.
ಸಿದ್ದರಾಮ್ ದಂಡಗುಲ್ಕರ್ ಅಂತೇಳಿ retired A double E P W D ಹಾಗೂ ಈ ಜಿಲ್ಲಾ ಭೋವಿ ಸಮಾಜದ ಒಂದು ಮುಖಂಡ. ಅದೇ ರೀತಿಯಾಗಿ ಇವತ್ತಿನ ದಿನ ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥ ಭೋವಿ ಸಮಾಜ ಅಧ್ಯಕ್ಷರು ಹಾಗೂ ಬೆಳವಡಿ ಯಲ್ಲಣ್ಣ ಸಮಾಜದ ಅಧ್ಯಕ್ಷರು ಹಾಗೂ ನಮ್ಮ ಭೋವಿ ಸಮಾಜದ ಗುತ್ತಿಗೆದಾರರು ಹಾಗೂ ಭೋವಿ ಸಮಾಜದ ಜಿಲ್ಲಾ ಘಟಕದ ಅಧ್ಯಕ್ಷರು ಹಾಗೂ ನಮ್ಮ ಸಮಾಜದ ಎಲ್ಲ ಮುಖಂಡರು ಹಾಗೂ ಸಂಘಟನೆಯ ಎಲ್ಲ ಮುಖಂಡರು ಇವತ್ತು ಈ ಇವತ್ತಿನ ದಿನ ಜಿಲ್ಲಾಧಿಕಾರಿಗಳಿಗೆ ಒಂದು ಮೆಮ ಮನವಿಯನ್ನು ಏನು ಕೊಡ್ತಾ ಇದ್ವಿ ಅಂತಂದರೆ, ಈಗಾಗಲೇ ನಮ್ಮ ಜ ಭೋವಿ ಸಮಾಜದ ಮಾಜಿ ಅಧ್ಯಕ್ಷರಾದ ತಿಪ್ಪಣ್ಣ ಒಡೆಯರಾಜ್ ಅವರು ಸವಿಸ್ತಾರವಾಗಿ ತಮಗೆ ಹೇಳಿದರು. ಕಾರ್ಕಳದಲ್ಲಿ ಉಡುಪಿ ತಾಲೂ ಉಡುಪಿ ಜಿಲ್ಲೆ ಕಾರ್ಕಳ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ಒಂದು ಹಳ್ಳಿಯಲ್ಲಿ ಆಗಿರ್ತಕ್ಕಂಥ ಘಟನೆ ನಮ್ಮ ಭೋವಿ ಸಮಾಜದ ಮಹಿಳೆಗೆ ಆಗಿರ್ತಕ್ಕಂಥ ಘಟನೆ ನಮ್ಮ ಭಾರತ ಸಂಸ್ಕೃತಿಗೆ ವಿರುದ್ಧವಾಗಿರ್ತದೆ. ನಮ್ಮ ಭಾರತ ಸಂಸ್ಕೃತಿ ಹೆಂಗಿರ್ತಂದರೆ ಒಂದು ಸ್ತ್ರೀ ಗೌರವ, ಸ್ತ್ರೀ ರಕ್ಷಣೆ ಅಂತಕ್ಕಂಥ ಒಂದು ದೇಶ. ಆ ಒಂದು ನಿಟ್ಟಿನಲ್ಲಿ ನಾವು ಬಾಳ್ತಕ್ಕಂಥ ದೇಶ. ಇಂಥ ದೇಶದಲ್ಲಿ ಇಂಥ ಅಹಿತಕರ ಘಟನೆಗಳು ಬಹಳಷ್ಟು ಆಗ್ತಾ ಇದ್ದಾವೆ. ಉತ್ತರ ಪ್ರದೇಶದಲ್ಲಿ ಆಗಲಿ ಮತ್ತು ಬೇರೆ ಮಾ ಬಿಹಾರದಲ್ಲಾಗಲಿ, ಕರ್ನಾಟಕದಲ್ಲಿ ಪದೇ ಪದೇ ಆಗ್ತಾ ಇದ್ದಾವೆ, ಆಂಧ್ರದಲ್ಲಾಗಲಿ ಪದೇ ಪದೇ ಆಗ್ತಾ ಇದೆ. ಯಾಕಂತಂದರೆ ಇಂಥ ಈ ದುಶ್ಚಟಗಳನ್ನು, ಇಂಥ ದುಷ್ಕೃತ್ಯಗಳನ್ನು ಮಾಡ್ತಕ್ಕಂಥವ್ರಿಗೆ ಯಾವುದೇ ಭಯ ಇರುವುದಿಲ್ಲ. ಭಯ ಇತ್ತು ಅಂತಂದರೆ ಯಾವುದೇ ಮನುಷ್ಯ ಅದು ಮಾಡಲಿಕ್ಕೂ ಆಗಂಗಿಲ್ಲ. ನಮ್ಮ ಸರ್ಕಾರ ಒಂದು ದಿಟ್ಟ ನಿರ್ಧಾರ, ಒಂದು ದಿಟ್ಟ ಶಿಕ್ಷೆ ಇಂಥ ಕೃತ್ಯಗಳಿಗೆ ಎಸಗಿದವರಿಗೆ ಬೇರೆ ರಾಜ ರಾಷ್ಟ್ರಗಳಲ್ಲಿ ಯಾವ ರೀತಿಯಾಗಿ ಅವಾಗಿಂದ ಅವಾಗಲೇ ಮರಣದಂಡನೆ, ಅವಾಗಿಂದ ಅವಾಗಲೇ ಶೂಟೌಟ್, ಈ ಒಂದು ಕೃತ್ಯ ಎಸಗೋರಿಗೆ ಶೂಟೌಟ್ ಅಂತ.
ಒಂದು ಕಾನೂನು ಮಾಡಿ ಒಂದು ಭಯ ಹುಟ್ಟಿಸಿದ್ರೆ ಇಂಥ ಕರ್ತವ್ಯಗಳನ್ನು ಯಾರು ಮುಂದೆ ಮಾಡಂಗಿಲ್ಲ ಅಂತ ನಂದು ಒಂದು ನಮ್ಮ ಸಮಾಜ ವತಿ ಒಂದು ಕಳಕಳಿ ಮನವಿ. ಆ ರೀತಿಯಾಗಿ ನಮ್ಮ ಒಂದು ಸಮಾಜದ ಮಹಿಳೆಗೆ ಈ ಒಂದು ರೀತಿ ಅನ್ಯಾಯ ಆಗಿದೆಯಲ್ಲ, ಇದಕ್ಕೆ ಸರ್ಕಾರ ಒಂದು ದಿಟ್ಟ ಕ್ರಮವನ್ನು ತಗೊಂಡು ಅವರಿಗೆ ಶಿಕ್ಷೆ ಕೊಡಿಸಿ ನಮ್ಮ ಸಮಾಜದ ಮಹಿಳೆಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ಸರಿಪಡಿಸಿ ಒಂದು ಪರಿಹಾರವನ್ನು ಒದಗಿಸಿಕೊಡಬೇಕು ಹಾಗೂ ಅವರಿಗೆ ಸಮಾಜಕ್ಕೆ ಒಂದು ಒಳ್ಳೆಯ ಬದುಕನ್ನು ಕಟ್ಟಿಕೊಡ್ಬೇಕಂತ ಹೇಳಿ ನಾವು ಇವೆಲ್ಲ ಸಂಘಟನೆ ಮುಖಾಂತರ ತಮ್ಮೆಲ್ಲರಲ್ಲಿ ನಾನು ಜಿಲ್ಲಾಧಿಕಾರಿಗಳಿಗೆ ಮನವಿ ಮುಖಾಂತರ ಕೇಳ್ಕೊಳ್ತಾ ಇದ್ವಿ ಹಾಗೂ ವಿಶ್ ವ್ಯಕ್ತಪಡಿಸ್ತಾ ಇದ್ವಿ ಮನವಿಯನ್ನು. Siddaram Dandgulkar, retired A W ಮತ್ತು ಸಮಾಜದ ಮುಖಂಡರು.
ಹೋಗೋ ಹೊಂಚಾಕಿ ಮಧ್ಯದಲ್ಲಿ ಅವರ ಸ್ನೇಹಿತನ ಒಂದು ಸಹಾಯ ಪಡೆದು ಎಳನೀರಿನಲ್ಲಿ ಮಾದಕ ದ್ರವ್ಯವನ್ನು ಸೇರಿಸಿ ಆ ಅಮಲನ್ನಲ್ಲಿ ಒಂದು ನಶೆಯನ್ನು ಆ ಹುಡುಗಿಗೆ ಬರುವಂತೆ ಮದ್ದೇರಿಸಿ ಆ ಒಂದು ಅಮಿಲರಿತ ಹುಡುಗಿಗೆ ಯಾವ ಪ್ರಜ್ಞೆ ಇರಲಾರ್ದಂಥ ಸಂದರ್ಭದಲ್ಲಿ ನಾಲ್ಕು ಜನ ಸೇರಿ ಅಲ್ತಾಫ್ ಮತ್ತು ಸಂಗಡಿಯರು ಸೇರಿಕೊಂಡು ನಿರ್ಜನವಾದಂಥ ಪ್ರದೇಶದಲ್ಲಿ ಹೋಗಿ ಮನಬಂದಂತೆ ಆ ಹುಡುಗಿಗೆ ಬಲಾತ್ಕಾರ ಮಾಡಿ ಪ್ರಜ್ಞೆಯನ್ನು ತ ತಪ್ಪಿ ಪ್ರಜ್ಞಾಹೀನಳಾದಂಥ ಒಂದು ಸ್ಥಿತಿಯಲ್ಲಿ ಮತ್ತು ನಡು ರಸ್ತೆಯಲ್ಲಿ ಬಿಟ್ಟು ಹೋಗಿರ್ತಾರೆ. ಅಂಥ ಒಂದು ಕಾಮುಕ ಅಲ್ತಾಫನ ಒಂದು ಗ್ಯಾಂಗಿಗೆ ಪೊಲೀಸು ಕಷ್ಟ ಕಟ್ಟ ಕಡೆ ಇಂಥ ನಿರ್ಧಾರ ತಗೋಬೇಕಪ್ಪ ಅಂತಂದ್ರೆ ಅವನು ಯಾವ ರೀತಿಯಾಗಿ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದ್ದಾನೆ, ಆಗ ಸಾರ್ವಜನಿಕವಾಗಿ ಅವರಿಗೆ ಚಿತ್ರಹಿಂಸೆ ಕೊಡ್ತಕ್ಕಂಥದ್ದು ಕೆಲಸ ಪೊಲೀಸರು ಮಾಡಬೇಕು. ಹೇಗೆ ಆಂಧ್ರ ಪ್ರದೇಶದಲ್ಲಿ ಆದಂಥ ಒಂದು ಮಹಿಳೆ ಹತ್ಯೆಯಲ್ಲಿ ಎನ್ಕೌಂಟ್ರ್ ಮಾಡಿ ಒಗೆದರಲ್ಲ, ಇವ್ರಿಗೆ ಕೂಡ ಅದೇ ರೀತಿ ಒಂದು ವ್ಯವಸ್ಥೆ ಮಾಡಿದರೆ ಮುಂದೆ ಬರ್ತಕ್ಕಂಥ ಜನರಿಗೆ ಇಂಥ ಹೇಸಿ ಕೆಲಸ ಎಷ್ಟು ಪ್ರಕರಣಗಳು ದಿಲ್ಲಿಯಲ್ಲಿ ಆಯಿತು, ಕರ್ನಾಟಕದಲ್ಲಿ ಪ್ರತಿಯೊಂದು ಮೂಲೆಯಲ್ಲಿ ಆಯಿತು, ಚುನಾವಣೆ ಪೂರ್ವದಲ್ಲಿ ಆಯಿತು, ಅಂಜಲಿ ಪ್ರಕರಣ ತಗೊಳ್ರಿ. ಆದರೆ ಇವತ್ತಿನ ಒಂದು ಬಾಲ್ಯ ವ್ಯವಸ್ಥೆಯಲ್ಲಿರ್ತಕ್ಕಂಥ, ಮೂಢ ಅವಸ್ಥೆಯಲ್ಲಿರ್ತಕ್ಕಂಥ, ಮೌಢ್ಯತನಲ್ಲಿರ್ತಕ್ಕಂಥ ಕಾಮುಕ ಜನರಿಗೆ ಒಂದು ಶಿಕ್ಷೆ ಆಗಬೇಕಪ್ಪ ಅಂತಂದ್ರೆ ಸರ್ಕಾರ ಒಂದು ವಿಶೇಷವಾದಂಥ ಕಾನೂನು ತರಬೇಕು. ಮಾನ್ಯ ಪ್ರಧಾನಮಂತ್ರಿಗಳು ಕೂಡ ಇದಕ್ಕೆ ಗಮನ ಹರಿಸಬೇಕು. ಇಂಥ ಒಂದು ಭಯ ಇದೆ ಅಂದಮೇಲೆ ನಾವು ಮಾಡಬಾರ್ದು ಅಂತಕ್ಕಂಥದ್ದು ಭಯ ಜನರಲ್ಲಿ, ಆ ಕಾಮುಕರಲ್ಲಿ ಬರಬೇಕು. ಈಗ ನೋಡಿ, ಯಾವುದೂ ಭಯ ಇಲ್ಲ. ಹತ್ತು ವರ್ಷ ಶಿಕ್ಷೆ ಆಗ್ಬೇಕಂತಂದ್ರೆ ಅವ್ರು ಹೆದರಲ್ಲ. ಹತ್ತು ವರ್ಷಕ್ಕೆ ಎಂಥದ್ದು ಒಂದು ಕೃತ್ಯವನ್ನು ಎಸೆದ್ರು ಕೊಡ್ತಾ ಏನು ಬಿಡಪ್ಪ, ಇದು ಹತ್ತು ವರ್ಷದ ವ್ಯವಸ್ಥೆ ಅದಲ್ಲ, ಏನಾಗಬೇಕಾಗ್ಯದ? ದ್ವೇಷ ಇಟ್ಟುಕೊಂಡು, ಹಸುವೆ ಇಟ್ಟುಕೊಂಡು ಒಂದು ಕೋಮು ಗಲಭೆ ಮಾಡೋದಾಗಲಿ, ಲವ್ ಜಿಹಾದಾಗಲಿ ಇದು ಮಾಡಬೇಕು, ಏನು ವ್ಯತ್ಯಾಸ ಆಗಲ್ಲ. ಈಗಾಗಲೇ ಹಿಂದೆ ಎರಡು ಮೂರು ಪ್ರಕರಣಗಳು ಇದೇ ರೀತಿ ಮಾಡಿದ್ದೀನಿ, ತಪ್ಪಿಸ್ಕೊಂಡಿದ್ದೀನಿ, ಮತ್ತೆ ಪುನಃ ತಪ್ಪಿಸ್ಕೋಬಹುದು. ಹತ್ತು ವರ್ಷದಲ್ಲಿ ನೂರು ಜನಕ್ಕೆ ನಾನು ಹಾಳು ಮಾಡಬೇಕಂತ ಒಂದು ಒಂದು ಆಸೆ ಇಟ್ಟುಕೊಂಡು, ಕೆಟ್ಟ ದೃಷ್ಟಿಯನ್ನು ಇಟ್ಟುಕೊಂಡು ಸಮಾಜದಲ್ಲಿ ಬೆಳತಕ್ಕಂಥ ಇಂಥ ಕೆಟ್ಟ ಕ್ರಿಮಿಗಳಿಗೆ ನಾವು ನಿರ್ದಿಷ್ಟವಾಗಿ ಶಿಕ್ಷೆ ಕೊಡ್ತಕ್ಕಂಥ ವ್ಯವಸ್ಥೆ ಸರ್ಕಾರ ಮಾಡಬೇಕು, ಕಾನೂನು ಅಳವಡಿಸಬೇಕು. ಆವಾಗಲೇ ಇದು ಒಂದು ಕಾಮುಕ ಕೃತ್ಯ ಕಡಿಮೆ ಆಗ್ತದೆ. ಮತ್ತು ಮಹಿಳೆಯರು, ವಿದ್ಯಾರ್ಥಿಗಳು ನಿರ್ಜನ ಪ್ರದೇಶದಲ್ಲಿ ತಿರುಗಾಡಬಹುದು, ಮಧ್ಯರಾತ್ರಿಯಲ್ಲಿ ತಿರುಗಾಡ್ಬೋದು, ಹಗಲು ರಾತ್ರಿ ಮುಖ್ಯ ರಸ್ತೆಯಲ್ಲಿ ತಿರುಗಾಡ್ಬೋದು. ಇಂಥ ಒಂದು ಭಯಭೀತಿಯಿಂದ ಮುಕ್ತರಾಗಬೇಕಾದ್ರೆ ನೀವು ಕಠೋರ ನಿರ್ಧಾರ, ಕಾನೂನು ಕೈಗೊಳ್ಳಬೇಕಂತ ಹೇಳಿ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಗೆ ನಾವು ಒತ್ತಾಯ ಮಾಡ್ತೀವಿ. ಈಗ ನಾವು ಭೋವಿ ಸಮಾಜದ ಮುಖ್ಯಪ್ಪ ಅಂತಂದ್ರೆ ಬೆಳವಡಿ ಯಲ್ಲಣದ ಒಂದು ಕ್ರಾಂತಿವೀರ ಸಂಘಟನೆ ಮತ್ತು ಭೋವಿ ಜಿಲ್ಲಾ ಸಮಾಜದ ವತಿಯಿಂದ ಹಾಗೂ ವಿವಿಧ ಸಂಘಟನೆ ಬೆಂಬಲದ ಜೊತೆಗೆ ನಾವು ಈಗ ಮೊದಲಾಗಿ ನಾವು ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆ ಎಚ್ಚರ ಕೊಡ್ತಾ ಇದ್ದೀವಿ. ಅವ್ರೇನು ನಾಲ್ಕು ಜನ ಕಾಮುಕರೇನು ಕೃತ್ಯವನ್ನು ಎಸಗಿದ್ದಾರೆ, ತಕ್ಷಣ ಅವ್ರಿಗೆ ಬಂಧಿಸಬೇಕು. ಈಗಾಗಲೇ ಒಬ್ಬರಿಗೆ ಅಲ್ತಾಫನಿಗೆ ನೀವು ಬಂಧಿಸಿದ್ದೀರಿ, ಅವ್ರ ಮನೆಗೆ ಸಂಬಂಧಪಟ್ಟವ್ರಿಗೆ ಎಲ್ಲರಿಗೂ ತಂದು ವಿಚಾರಣೆ ಮಾಡಬೇಕು. ಇದು ಇದೇನು ಮಾಡಿದಾರೋ ನಿರಂತರವಾಗಿ ಇದೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದು ಪೊಲೀಸ್ ಇಲಾಖೆ ಸರಿಯಾಗಿ ತನಿಖೆ ಮಾಡಬೇಕು. ತನಿಖೆ ಮಾಡಿ ಅವರಿಗೆ ಗುರಿ ಶಿಕ್ಷೆ ಗುರಿಪಡಿಸ್ಬೇಕಂತ ಹೇಳಿ ತಿಳ್ಕೊಂಡು ನಾವು ಭೂವಿ ವಡ್ಡರ ಸಮಾಜ ಜಿಲ್ಲಾ ವತಿಯಿಂದ ನಾವು ಅಧ್ಯಕ್ಷರು ಸಿದ್ದರಾಮ್ ದೊಣಗುಲ್ಕರ್ ಅವರು, ಭೀಮಾಶಂಕರ್ ಅವರು, ಯಾ- ನಮ್ಮ ಶಿವಶಂಕರ್ ಅವರು ಮತ್ತು ಹಲವಾರು ನಮ್ಮ ಸಮಾಜದ ಮುಖಂಡರು ಮತ್ತು ಗುತ್ತಿಗೆದಾರರು, ಸಮಾಜದ ಎಲ್ಲ ನಾಯಕರು, ಅರ್ಜುನ್ ಚೌಧರಿ ಅವರು ಎಲ್ಲರೂ ಸೇರಿ ಬಹುಸಂಖ್ಯಾತರು ಬಂದಿದ್ದಪ್ಪ ಅಂತಂದು ನಮ್ಮ ಹಳ್ಳಿಲಿ ಏನಪ್ಪ ಅಂತಂದ್ರೆ ನಮ್ಮ ಹುಡುಗಿಗಾದಂಥ ಒಂದು ಅಯ್ಯ ಅನ್ಯಾಯವನ್ನು ತಾವು ಸರಿಪಡಿಸಬೇಕು, ಮಾಡಿದಂಥ ಒಂದು ಕೃತ್ಯ ಎಸಗಿದಂಥ ಒಂದು ಕುರಿಗಳಿಗೆ ತಕ್ಕ ಶಿಕ್ಷೆ ಕೊಡಿಸ್ಬೇಕು ಅಂತೇಳಿ ನಾವು ಸಮಾಜದಿಂದ ಒತ್ತಾಯ ಮಾಡ್ತೀವಿ.